ಸಕಲೇಶಪುರ ಸ್ವಾಮಿ ರಥೋತ್ಸವದ ಅಂಗವಾಗಿ ನಡೆಯುವ ಜಾತ್ರಾ ಮಹೋತ್ಸವ ಮತ್ತು ವಸ್ತು ಪ್ರದರ್ಶನ ನಡೆಯುವ ಸ್ಥಳವನ್ನು ಇನ್ನೂ ಕೂಡ ಯಾವ ಸ್ಥಳದಲ್ಲಿ ಮಾಡಬೇಕು ಎಂದು ನಿಗದಿ ಮಾಡಿಲ್ಲ ಎಂದು ಉಪವಿಭಾಗ ಅಧಿಕಾರಿ ಡಾಕ್ಟರ್ ಶ್ರುತಿ ಸ್ಪಷ್ಟನೆ ನೀಡಿದರು.
ಜಿಲ್ಲಾಧಿಕಾರಿಗಳಿಂದ ನಾವು ಅನುಮತಿ ಪಡೆದಿದ್ದು ಶಾರ್ಟ್ ಟರ್ಮ್ ಟೆಂಡರ್ ಕರೆಯೋದು ಅಂತ ಏಳು ದಿವಸಕ್ಕೆ. ಅದು ಆಲ್ರೆಡಿ ನಿನ್ನೆ ಫ್ಲೋಟು ಆಗಿದೆ ಟೆಂಡರ್. ಸೊ ಪುರಸಭಾ ವ್ಯಾಪ್ತಿಯಲ್ಲಿ ಬಿಡ್ ಮಾಡಿ ಅಂತ ಹೇಳಿದ್ವಿ. ಒನ್ಸ್ ಫೈನಲ್ ಆದಮೇಲೆ ಜಾಗನ ನಾವು ಇನ್ನು ಒನ್ ಆರ್ ಟೂ ಡೇಸಲ್ಲಿ ಫೈನಲ್ ಮಾಡಿ, ಅವ್ರು ಓನರ್ಸ್ ಯಾರಿದ್ದಾರೆ ಪ್ರೈವೇಟ್ ಓನರ್ಸು ಅವ್ರ ಹತ್ರ ಕೂತ್ಕೊಂಡು
ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಉಪವಿಭಾಗಾಧಿಕಾರಿ ಕಚೇರಿಯಲ್ಲಿ ಸುದ್ದಿಗಾರರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಫೆಬ್ರವರಿ ತಿಂಗಳಲ್ಲಿ ನಡೆಯುವ ಸಕಲೇಶಪುರ ಸ್ವಾಮಿ ರಥೋತ್ಸವದ ಅಂಗವಾಗಿ ನಡೆಯುವ ಜಾತ್ರಾ ಮಹೋತ್ಸವದ ಮತ್ತು ವಸ್ತು ಪ್ರದರ್ಶನದ ಸ್ಥಳವನ್ನು ನಿಗದಿ ಮಾಡದೆ ಜಿಲ್ಲಾಧಿಕಾರಿಗಳ ಅನುಮತಿಯ ಮೇರೆಗೆ ಟೆಂಡರ್ ಪ್ರಕ್ರಿಯೆಗೆ ಚಾಲನೆ ನೀಡಿದ್ದೇವೆ. ಟೆಂಡರ್ ಪ್ರಕ್ರಿಯೆಯಲ್ಲಿ ಸಕಲೇಶಪುರ ಪುರಸಭಾ ವ್ಯಾಪ್ತಿಯ ಒಳಗೆ ಜಾತ್ರೆ ನಡೆಸಲು ಕ್ರಮ ಕೈಗೊಳ್ಳಲಾಗಿದ್ದು, ಸುಭಾಷ್ ಮೈದಾನದಲ್ಲಿ ನಡೆಸುವ ಬಗ್ಗೆ ಇನ್ನೂ ಅಂತಿಮ ತೀರ್ಮಾನಕ್ಕೆ ಬಂದಿಲ್ಲ ಎಂದು ಹೇಳಿದರು. ಮುಂದಿನ ದಿನಗಳಲ್ಲಿ ಪುರಸಭಾ ಸದಸ್ಯರು ಹಾಗೂ ಜನಪ್ರತಿನಿಧಿಗಳ ನಡುವೆ ಸಭೆ ನಡೆಸಿ ಜಾತ್ರೆ ನಡೆಸುವ ಬಗ್ಗೆ ಅಂತಿಮ ತೀರ್ಮಾನಕ್ಕೆ ಬರಲಾಗುವುದು ಎಂದು ಸ್ಪಷ್ಟಪಡಿಸಿದರು.
ಎಕನಾಮಿಕಲಿ ಫೀಸಿಬಲ್ ಅನ್ಸುತ್ತೋ ಅಂಥ ಜಾಗನ ಐಡೆಂಟಿಫೈ ಮಾಡಿ, ಪ್ಲಸ್ ಪಾರ್ಕಿಂಗ್ ಆಗಿರ್ಬೋದು, ಎಲ್ಲ ರೀತಿ ಸಾರ್ವಜನಿಕರಿಗೂ ಉಪಯೋಗ ಆಗೋ ಥರ ಇರಬೇಕು. ಅಲ್ಲಿ ನಮ್ಮ ಇದಕ್ಕೂ ಸಹ ಸಕಲೇಶ್ಪುರ ಇದು ಜಾತ್ರೆಗೂ ಅಲ್ಲಿ ಏನಾದರೂ ಚೆನ್ನಾಗಿ ಆಗೋ ಥರ ಇರಬೇಕು ಅಂತ ಪ್ಲೇಸನ್ನು ಐಡೆಂಟಿಫೈ ಮಾಡಿ ಅಂತ ಈಗ ಆಲ್ರೆಡಿ ಟಿ ಎಮ್ ಸಿ ನಮ್ಮ ಚೀಫ್ ಆಫೀಸರ್ ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ.
ಮತ್ತು ಮೇಡಮ್, ಈಗ ರೆಸೊಲ್ಯೂಷನ್ ಆಗಿದೆಯಲ್ಲ, ಆ ರೆಸೊಲ್ಯೂಷನ್ ಕಾಪಿನ ಕೊಡಿ ಅಂತ ಕೆಲವು ಸಂಘಟನೆಗಳು ಕೇಳ್ತಾ ಇದ್ದಾರೆ, ನೀವು ಕೊಟ್ಟಿಲ್ವ ಸರ್?
ಅಲ್ಲ, ರೆಸೊಲ್ಯೂಷನ್ ಅದೇ ಇದೇ ಜಾಗಕ್ಕೆ ರೆಸೊಲ್ಯೂಷನ್ ಅಂತ ಅವತ್ತು ನಮಗೆ ಅಲ್ಲಿ ಹೇಳಿದ್ರಲ್ಲ, ನಮಗೂ ಏನು ಅನಿಸ್ತು, ನಾನು ಯೋಚನೆ ಮಾಡಿದ್ದು ಹಂಗೆ, ಈಗ ಹಿಂದೆ ಜೈಂಟ್ ವೀಲ್ ಎಲ್ಲ ಹಾಕ್ತಾರ, ಅದು ಇದ್ರೊಳಗಡೆ ಬರಲ್ಲ ಅಂತ ಹೇಳಿದ್ರು.
ಹಲೋ.
ಮಳಿಗೆ ಇವಾಗ ನಾವು ರಿಪಬ್ಲಿಕ್ ಡೇಗೆಲ್ಲ ಹೆಂಗ್ ಕಾರ್ನರ್ ಸೈಡ್ ಹಾಕ್ಸ್ತೀವಲ್ಲ, ಈಗ ಅಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಕೂರೋದಕ್ಕೆ ಯಾವ ಥರ ಆ ಥರ ಕಾರ್ನರ್ ಹಾಕ್ಸಿದ್ರೆ ಪ್ರಾಬ್ಲಮ್ ಆಗಲ್ವಲ್ಲ ಅಂತ ಅನ್ಕೊಂಡಿದ್ದು. ಈ ರೀತಿಯಾಗಿ ಇಷ್ಟೆಲ್ಲ ಕಾಂಪ್ಲಿಕೇಟೆಡ್ ಆಗುತ್ತೆ ಅಂತ ಆ ಮೂಮೆಂಟಿಗೆ ನಾವು ಯೋಚನೆನೂ ಮಾಡಲಿಲ್ಲ.
ಅಲ್ಲ, ಆದರೆ ಮುನ್ಸಿಪಾಲ್ಟಿಯಲ್ಲಿ ಏನು ರೆಸೊಲ್ಯೂಷನ್ ಇತ್ತು ಒಂದನೇ ತಾರೀಕಿಗೆ, ಅದ್ರ ಕಾಪಿನ ಕೊಡಿ ಅಂತ ಕೆಲವು ಸಂಘಟನೆ ಹಾಕಿದ್ದಾರೆ, ನೀವು ಕೊಟ್ಟೇ ಇಲ್ಲ.
ಅಲ್ಲ, ಅದಕ್ಕೆ ಅವ್ರ ಪಾಪ ಜಾಗನ ಮೆನ್ಷನ್ ಮಾಡಿದ್ರೆ ಮತ್ತೆ ಇದೆಲ್ಲ ಕಾಂಟ್ರವರ್ಸಿ ಸ್ಟಾರ್ಟ್ ಆಯ್ತಲ್ವಾ ಅನ್ನೋದಕ್ಕೆ ಇದು ಮಾಡ್ತಿದ್ದಾರೆ. ರೆಸೊಲ್ಯೂಷನ್ ಅದು ಮಾಡಿ ಅಂತಾನೂ ಹೇಳಿದ್ದೆ, ಅದು ಜಾತ್ರೆ ಬಿಟ್ಟು ಬೇರೆದೆಲ್ಲ ಮಾಡಿ ಅಂತಾನೆ ಹೇಳಿದ್ದು. ಪ್ಲೇಸ್ ಈಗ ನೀವೆಲ್ಲ ಇಶ್ಯೂ ರೈಸ್ ಮಾಡಿದ್ರೆ ಅದನ್ನು ಕುತ್ಕೊಂಡು ಆಯ್ತು ನೀವು ಪ್ರೈವೇಟ್ ಓನರ್ಸ್ ಹತ್ರ ಮಾತಾಡಿ ಅಂತಾನೂ ಹೇಳಿದ್ದೀನಿ. ನಿನ್ನೇನೋ ಒಬ್ರು ಬಂದಿದ್ರು, ಅವ್ರ ಜೊತೆ ಮಾತಾಡಿ ಅಂತಾನೂ ಹೇಳಿದ್ದೀನಿ ಲೇಔಟ್ ಅವ್ರ ಹತ್ರ.
ಆಯ್ತು ಮೇಡಮ್.
ಫೀಲ್ಡಲ್ಲಿ ನಾವೇನು ಮಾಡ್ತಿದ್ವಿ, ಅದು ಹೈಕೋರ್ಟಿಂದ ಸ್ಟೇ ಇರೋದ್ರಿಂದ ಆ ಜಾಗದಲ್ಲಿ ಮಾಡೋಕ್ಕಾಗಲ್ಲ, ಬೇರೆ ಸೂಕ್ತವಾದ ಒಂದು ಜಾಗ ಹುಡುಕ್ಬೇಕು ಅಂತಂದಾಗ ಲಾಸ್ಟ್ ಟೈಮ್ ಸಿನ್ಸ್ ಅಲ್ಲಿ ಮೊನ್ನೆ ಕಾಫಿ ಬೆಳೆಗಾರರದ್ದು ಇದನ್ನು ಸಹ ಮಾಡಿದ್ವಿ, ಅಲ್ಲಿ ಮಾಡ್ಬೋದು ಅಂತ ಒಂದು ನಮ್ಮ council body last time meeting ಮಾಡಿದಾಗ ಅಲ್ಲಿ ಒಂದು ರೈಸ್ ಆಯಿತು ಇಶ್ಯೂ, ಅಲ್ಲೂ ಸಹ ಮಾಡ್ಬೋದಲ್ವಾ ಅಂತ ನಾವು ಅಂದ್ಕೊಂಡ್ವಿ.
ಸರ್.
ಇನ್ನು ಇಲ್ಲೇ ಮಾಡಬೇಕು ಅನ್ನೋ ಥರ ಇಲ್ಲ. ಈಗ ಇವರು ಕ್ರೀಡಾ ಇಲಾಖೆ ಎ ಡಿ ಅವರು ಸಹ ಇಲ್ಲಿ ಮಾಡೋದು ಬೇಡ ಅಂತ ನಮ್ಗೆ ಲೆಟರ್ ಕಳಿಸಿದ್ದಾರೆ. ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಸಹ ನಾವು ತಂದಿದ್ದೀವಿ, ಈ ಥರ ಇಲ್ಲಿ ಮಾಡ್ಬೋದಾ ನಾವು ಅಂತ ಡೈರೆಕ್ಷನ್ಸ್ ಕೇಳಿದ್ದೀವಿ. ಅದು ಅದು ಬಿಟ್ಟರೆ ಬೇರೆ ಆಲ್ಟರ್ನೇಟ್ ಪ್ಲೇಸಸ್ ಈಗ ತಾವು ಎಲ್ಲ ಹೇಳಿದ್ದೀರ last time A P M C ಜಾಗ ಆಗಿರ್ಬೋದು ಅಥವಾ ಅಲ್ಲಿ ಪ್ರೈವೇಟ್ ಒಂದು ಲೇಔಟ್ ಮಾಡ್ತಿರುವಂಥ ಜಾಗ ಅಥವಾ ಅಲ್ಲಿ ನಮ್ಮ ಹೊಳೆ ಹತ್ರ ಇರುವಂಥ ಒಂದು ಪ್ರೈವೇಟ್ ಅವ್ರ ಜಾಗ ಆಗಿರ್ಬೋದು, ಇದರಲ್ಲಿ ಯಾವ್ದಾದ್ರು ಒಂದು ಸೂಕ್ತವಾದ ಪ್ಲೇಸ್ನ ಐಡೆಂಟಿಫೈ ಮಾಡಿ ಅಂತ. ಸೊ ಆ ಮೂರು ಜಾಗನ ಪರಿಶೀಲಿಸ್ಬಿಟ್ಟು ಅವ್ರು ಏನು ಹೇಳ್ತಾರೆ, because ಈಗ ನಮ್ಮ ಜಾತ್ರಾ ಮಹೋತ್ಸವಕ್ಕೆ ಅಲ್ಲಿ ಬರುವಂಥ ದುಡ್ಡಲ್ಲಿ ಮ್ಯಾನೇಜ್ ಮಾಡಿ ಇನ್ನು ಉಳಿದ್ರೆ ಏನಾದರೂ ಒಳ್ಳೆ ಇದಕ್ಕೆ ಉಪಯೋಗಕ್ಕೆ ನಾವು ಉಪಯೋಗ ಮಾಡ್ಕೊಳ್ಳೋಣ ಅಂತ ನಮ್ಮದಿದ್ದದ್ದು. ಯಾರಾದರೂ ರೇಟ್ಸ್ ಕಡಿಮೆ ಇದರಲ್ಲಿ ಒಂದು ಕುತ್ಕೊಂಡು ಆ ಮೂರು ಜನದ ಹತ್ರ ಮಾತಾಡಿ ಅಂತ ಈಗ ಆಲ್ರೆಡಿ ಚೀಫ್ ಆಫೀಸರ್ ಅವ್ರಿಗೂ ಹೇಳಿದ್ದೀವಿ. ಸೊ ಅದ ಯಾವುದು ಜಾಗ ಅಂತ ಇನ್ನು ಫೈನಲ್ ಮಾಡಬೇಕಾಗಿದೆ ಯಾವುದು ಅಂತ.